ಸರ್, ಮಾಸ್ಟರ್, ನಿಮ್ಮ ಹೆಸರು?
ಸರ್, ತಿಪ್ಪೇಶ್ ನಾಯಕ್.
ತಿಪ್ಪೇಶ್ ನಾಯಕ್. ಹಾಂ, ಯಾವ ಊರು ಸರ್ ತಮ್ಮದು?
ಡಿ ಮೆದಿಕೇರಿಪುರ.
ಮೆದಿಕೇರಿಪುರ. ಈಗ ನಮ್ಮ ಸಂಪರ್ಕ ಬಂದು ಸುಮಾರು ಒಂದು ವರ್ಷ ಆತ?
ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆತಲ್ಲ?
ಒಂದು ವರ್ಷ ಆಯ್ತು ಸರ್.
ಸರ್, ಈಗ ಸ್ಲರಿ ಮಾಡಕತ್ತಿದ್ದೀರಲ್ಲ ಸರ್?
ಹಾಂ ಸರ್.
ಈಗ ಇದನ್ನ ಅದು ಫಾಸ್ಫರಸ್ ಸ್ಲರಿ ತಂದಿರಲ್ಲ ಸರ್?
ಹೌದು ಸರ್.
ಫಾಸ್ಫರಸ್ ಸ್ಲರಿ ತಂದಿರಿ ಸರ್. ಈಗ ಸ್ಲರಿಗೆ ಏನೇನು ಹಾಕಿದ್ದೀರಿ ಸರ್ ಇದಕ್ಕೆ?
ಸರ್, 50 ಕೆಜಿ ಸಗಣಿ, ಅಂದರೆ ದನದ ಸರ್.
50 ಕೆಜಿ ಸಗಣಿ ನಿಧಾನ.
5 ಕೆಜಿ ಶೇಂಗಾ ಹಿಂಡಿ.
5 ಕೆಜಿ ಶೇಂಗಾ ಹಿಂಡಿ.
ಹಾಂ ಸರ್. ಮತ್ತು ಐದು ಮೊಟ್ಟೆ.
ಐದು ಕೋಳಿ ಮೊಟ್ಟೆ.
ಹಾಂ ಸರ್. ಮತ್ತು ನೀವು ಕೊಟ್ಟಿದ್ರಲ್ಲ ಸರ್ ಒಂದು
ಸ್ಲರಿ ಬಾಟ್ಲು, ಫಾಸ್ಫರಸ್ ಸ್ಲರಿ ಬಾಟ್ಲು ಒಂದು ಹಾಕಿದ್ದೀರಿ.
ಹಾಂ ಸರ್.
ಇದನ್ನ ಎಷ್ಟು ದಿವಸ ಫಾರ್ಮೆಂಟೇಶನ್ ಬಿಡ್ತೀರಿ ಸರ್?
ಸರ್, 5 ದಿನ.
5 ದಿವಸ ಫಾರ್ಮೆಂಟೇಶನ್ ಬಿಟ್ಟು ಆರನೇ ದಿವಸ ಬೆಳಿಗ್ಗೆ ಡಬಲ್ ಮಾಡ್ಕೊಂಡು
ಡಬಲ್ ಮಾಡ್ಕೊಂತೀವಿ. ಒಂದು ಡ್ರಮ್ಮಲ್ಲಿರೋದು ಎರಡು ಡ್ರಮ್ ಮಾಡ್ತೀವಿ ಸರ್.
ಒಂದು ಡ್ರಮ್ ಬರೋದು ಎರಡು ಡ್ರಮ್ ಮಾಡ್ಕೊಂಡು ಹಾಕ್ತೀರಲ್ಲ?
ಹಾಂ ಸರ್.
ಹಾಂ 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 ಈಗ ಈ ಕಡೆ ಬಸ್ ನೀವು ಪಕ್ಕದಾಗ. ಸರ್, ನಿಮ್ಮ ಹೆಸರು ಏನು ಸರ್?
ಕಣವಪ್ಪ ಅಂತ.
ಕಣೋಪರಲ್ಲ. ಈ ಮಾಡೋ ಮೆಥಡ್ ಚೆನ್ನಾಗಿ ಅನಿಸುತ್ತೆ ಇದು?
ಚೆನ್ನಾಗಲ್ಲ ಸರ್, ಮಾಡಿ.
ಹಾಂ.
ಮಾಡಿ.
ಅಣ್ಣ, ನಿಮ್ಮ ಹೆಸರು?
ಶಿವಕುಮಾರ್.
ಸರ್?
ಶಿವಕುಮಾರ್ ನಾಯ್ಕ.
ಇವು ತಂದೆರಲ್ಲ?
ಹೌದು.
ಈ ಥರ ಮಾಡಿದರೆ ಈ ರಾಸಾಯನಿಕ ಗೊಬ್ಬರ ಕೊಡೋದಕ್ಕಿಂತ ಉತ್ತಮ ಅಂತೀರ, ಏನಂತೀರ ಇದನ್ನು?
ಇದು ಮಾಡೋದು.
ಇದು ಮಾಡಿದ್ರೆ ತಂಪು ಬರ್ತದಲ್ಲ?
ತಂಪಿರುತ್ತೆ, ಬಾಡಿರ್ತದೆ.
ಬೈ ಚಾನ್ಸ್ ನೀರು ಕಡಿಮೆ ಆದರೂ ತೋಟ ಉಳಿಸ್ಬೋದಲ್ಲ?
ಮಾಡ್ಬೋದು ಸರ್.
ಅಲ್ಲ, ಇದು ಈ ಫಾರ್ಮ ಇದೈತಲ್ಲ, ಇದು ಈ ಸ್ಲರಿ ಇದೈತಲ್ಲ, ಇದು ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಇದು ಸರ್ ಅದು.
ಜೀವಾಮೃತ.
ಗೊಬ್ಬರ, ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಗೊಬ್ಬರ ಅಂತ ಇದು. ಈ ಥರ ಮಾಡೋದ್ರಿಂದ ಸಗಣಿಗೆ ಕಲ್ಚರ್ ಅಂತೀವಲ್ಲ ಸರ್, ಸಂಸ್ಕಾರ ಕೊಟ್ಟಂಗೆ ಇದು ಭೂಮಿ ಬಿತ್ತು ಅಂದರೆ ಈ ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಭಾಳ ಚೆನ್ನಾಗತಿ. ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಚೆನ್ನಾಗಾಗಿ ಅಲ್ಲಿರೋ ತ್ಯಾಜ್ಯ, ಕಸ, ಕಡ್ಡಿ ಅದೆಲ್ಲದೂ ಕೂಡ ಚೆನ್ನಾಗಿ ಕಳಿಯಕ್ಕೆ ಸ್ಟಾರ್ಟ್ ಆಗತ್ತೆ. ಕೊಳೆಯೋದಲ್ಲ, ಕಳಿಯುವಿಕೆ.
ಕಳ ಕಳ ಅಂತ.
ಕಳಿ ಅಲ್ಲ, ಕಳಿಯುವಿಕೆ.
ಕಳೆದು ಹೋಗುತ್ತೆ.
ಈ ಉಪ್ಪಿನಕಾಯಿ ಕಳತ್ರ ತಿನ್ನಕ್ಕೆ ಬರುತ್ತೆ, ಕೊಳತ್ರ ತಿನ್ನಕ್ಕೆ ಬರಲ್ಲ. ಹಂಗೆ ಅದು ಕಳಿಯೋದ್ರಿಂದ ಏನಾಗುತ್ತೆ ಅಂದರೆ ಹ್ಯೂಮಸ್ ಅಭಿವೃದ್ಧಿ ಆಕತ್ ಮಣ್ಣಲ್ಲಿ, ಸಾವಯವ ಇಂಗಾಲ ಅಭಿವೃದ್ಧಿ ಆಕತಿ, ಸೂಕ್ಷ್ಮಾಣುಜೀವಿ ಚಟುವಟಿಕೆ ಚೆನ್ನಾಗತಿ. ಬೈ ಚಾನ್ಸ್ ಏನಾದರೂ ನೀರು ಕಡಿಮೆ ಆತಂದ್ರೂ ಕೂಡ ಒಂದಿಷ್ಟು ಮಲ್ಚಿಂಗ್ ಇತ್ತು ಅಂತಂದರೆ, ಮಲ್ಚಿಂಗ್ ಈ ಗಿಡದ ಹತ್ರ ಮುಚ್ಚಿಗೆ ಪದ್ಧತಿ ತೋಟಗಾರಿಕೆ ಬೆಳೆನಲ್ಲಿ ಫಸ್ಟ್ ಕ್ಲಾಸಾಗಿ ಎರಡೆರಡು ತಿಂಗಳು ನೀರಿಲ್ಲದೆ ಇದ್ದರೂ ತೋಟ ಉಳಿಸ್ಬೋದು. ಇದು ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು ಹೇಳ್ತಾರೆ ನಿಮಗೆ ನಾವು. ಸರಿನಾ ಸರ್?
ಸರಿ.
ಇದನ್ನ ಮಾಡೋದು ಖುಷಿ ಅನ್ಸುತ್ತೆ ಅನ್ಸ ಮೇಷ. ಸರಿನಾ? Thank you.